ಇಲ್ಲಿ ಜೀವನದೊಳಗ ಎಲ್ಲವೂ ನಶ್ವರ, ಯಾವುದೂ ಶಾಶ್ವತವಲ್ಲ. ಜೀವನದೊಳಗೆ ಏನನ್ನ ನಾವೆಲ್ಲ ತೆಗೆದುಕೊಂಡು ಹೋಗ್ತೀವಿ ಬಂಧುಗಳೇ, ಏನೂ ತೆಗೆದುಕೊಂಡು ಹೋಗುವುದಿಲ್ಲ. ನಾನು ಎನ್ನುವುದು ನಶ್ವರ, ನೀನು ಎನ್ನುವುದು ಈಶ್ವರ. ನಾವೆಲ್ಲರೂ ಈಶ್ವರ ಸ್ವರೂಪರಾಗಬೇಕು. ಆದ್ರೆ ಅದು ಆಗೋದು ಬಹಳ ಕಠಿಣ ಆದ ಬಂಧುಗಳೇ. ನನ್ನದು ಎನ್ನುವುದು, ನಾನು ಎನ್ನುವುದು ಅಹಂಭಾವ ಎಲ್ಲಿ ಅಳಿತದ ಅಲ್ಲಿ ಮಾನವನಾಗ್ತಾನೆ. ಅಲ್ಲಿ ತನಕ ಮಾನವರು ನಾವ್ಯಾರೂ ಆಗೋದಿಲ್ಲ ಬಂಧುಗಳೇ. ಇಲ್ಲಿ ಯೋಗಯೋಗಿ ಎಂತ ಲಂಪಟನಾಗಿ ಉಳಿದುಕೊಂಡಿದ್ದ. ಮಲ್ಲನಾಂಬಿಕೆಯ ಮಾತುಗಳಿಂದ ಮನ ಪರಿವರ್ತನೆ ಆಯಿತು. ಯಾರಾದ್ರೂ ಏನಾದ್ರೂ ಒಳ್ಳೆಯ ಮಾತುಗಳನ್ನ, ಸಂದೇಶಗಳನ್ನ ಹೇಳ್ತಾರೆ ಅಂದ್ರೆ ಅವರ ಮಾತುಗಳನ್ನ ನಾವೆಲ್ಲರೂ ಕೇಳುವುದಕ್ಕೆ ಪ್ರಯತ್ನ ಮಾಡಬೇಕು ಬಂಧುಗಳೇ. ಹಿರಿಯರು ಹೇಳಿದ ಮಾತನ್ನ ಕೇಳಿದಾಗ ಮಾತ್ರ ಸಂತ ಮಹಾತ್ಮರು ಹೇಳಿರುವಂತಹ ಹಾದಿಯೊಳಗ ಹೋಗ್ಲಿಕ್ಕೆ ಒಂದಿಷ್ಟು ಒಂದಿಷ್ಟು ಅರ್ಹರಾಗ್ತೀವಿ ವಿನಃ ಅಲ್ಲಿ ತನಕ ಅರ್ಹರಾಗೋದಿಲ್ಲ ಬಂಧುಗಳೇ. ಏನೆಲ್ಲ ಸಂಪತ್ತು, ಆಸ್ತಿ ಅಂತ ಎಲ್ಲಾ ವಿಚಾರ ಮಾಡ್ತೀವಿ. ನನ್ನದು ನನ್ನದು ಅಂತ ತಿಳ್ಕೊಂಡು ಕಾಲವನ್ನ ಕಳೆದೇ ವಿನಃ ನಿಂದು ಭಗವಂತ ನೀ ಕೊಟ್ಟಿರುವಂತ ವರ, ನೀ ಕೊಟ್ಟಿರುವಂತ ಸಂಪತ್ತು ಅಂತ ತಿಳ್ಕೊಂಡು ನಾವ್ಯಾರು ಎಂದು ಹೇಳಿಲ್ಲ ಬಂಧುಗಳೇ. ನಿನ್ನದಂತಕ್ಕಂಥ ಭಾವ ಬರಬೇಕಿಲ್ಲ. ಅದಕ್ಕೆ ಕಡಕೋಳದ ಮಡಿವಾಳಪ್ಪನವರ ಬಹಳ ಸುಂದರವಾಗಿರುವಂತ ಮಾತು ನೆನಪಾಗ್ತದೆ ಬಂಧುಗಳೇ. ಇಲ್ಲಿ ಯಾಕೆ ಮಾಡ್ತಿದಿ ಒಳಚಿಂತಿ, ನಿನಗ ಬಡಕೊಂಡೈತಲ್ಲೋ ಮಾಯದ ಭ್ರಾಂತಿ. ನಾಳೆ ಯಮ ಬಂದು ಕೇಳಿದರೆ ಏನಂತಿ, ಮನೆಯ ಕಟ್ಟಿಸಿದೆ ಕಟ್ಟಿಸಿದೆ, ನಾಳೆ ಹೋಗೋದು ಬಂತಲ್ಲೋ ನಿನಗೆ. ಎಷ್ಟು ಚಂದ ಹೇಳ್ತಾರೆ ಕಳ್ಕೊಳಪ್ಪ ಮಡಿವಾಳಪ್ಪನವ್ರ ಮಾತು ಬಹಳ ಚಂದ, ಮೈ ರೋಮಾಂಚನ ಆಗ್ತದ ಮಾತುಗಳನ್ನು ಸಾಲುಗಳನ್ನ ಕೇಳಿದ್ರ. ಯಾಕೆ ಮಾಡ್ತಿದಿ ಒಣ ಚಿಂತಿ? ಇಟ್ಟ ವಿಚಾರ ಮಾಡ್ರಿ, ಹೆಚ್ಚಿನ ವಿಚಾರ ಬೇಡ. ಹೆಂಡತಿ ಅಂತಿ, ಮಕ್ಕಳಂತಿ, ಬಂಧು ಅಂತಿ, ಬಳಗಂತಿ, ಇದೇ ಚಿಂತೆಯೊಳಗೆ ಕಾಲ ಕಳೆತಿ. ಚಿಂತಿ ಮನುಷ್ಯರನ್ನ ಸುಡ್ತಾರೆ ಬಂಧುಗಳೇ, ಚಿಂತನ ಮನುಷ್ಯರನ್ನ ಬೆಳಗಿಸ್ತಾರೆ ಬಂಧುಗಳೇ. ಜೀವನದೊಳಗೆ ಏನ್ ಮಾಡ್ಬೇಕಂತಂದ್ರೆ ಚಿಂತೆ ಮಾಡಬಾರದು. ಚಿಂತನ ಮಾಡಿದ್ದೇ ಆದ್ರೆ ಭಗವಂತನ ಬಳಿ ಹೋಗಲಿಕ್ಕೆ ಸಾಧ್ಯ. ಒಳ್ಳೆಯ ವಿಚಾರಧಾರೆಗಳನ್ನ ಚಿಂತನೆ ಮಾಡ್ಬೇಕಂತ ಬಂಧುಗಳೇ, ಅದು ಹೊರತು ನಾವೇನ್ ಮಾಡ್ತೀವಿ, ಒಳ್ಳೆ ಚಿಂತನೆಗಳನ್ನ ಮಾಡೋದಿಲ್ಲ. ನನ್ನ ಮಕ್ಕಳಿಗೆ ಒಂದಿಷ್ಟು ಸಂಪತ್ತು ಮಾಡೋಣ, ನನ್ನ ಮೊಮ್ಮಕ್ಕಳಿಗೆ ಒಂದಿಷ್ಟು ಸಂಪತ್ತು ಮಾಡೋಣ, ನನ್ನ ಮಕ್ಕಳಿಗೆ ನೌಕರಿ ಆಗಿಲ್ಲ, ನನ್ನ ಮಕ್ಕಳು ದಾರಿ ತಪ್ಪಿದೆ ಅಂತ ತಿಳ್ಕೊಂಡು ವಿಚಾರ ಮಾಡ್ತೀವಿ. ಮಕ್ಕಳಿಗೆ ನೌಕರಿ ಆಗಿಲ್ಲ ಅಂತ ಹೇಳಿ ಚಿಂತೆ ಮಾಡಬೇಡ್ರಿ. ಮಗ ನೌಕರಿ ಆಗೈತಕರೆ ಯಾವ ಹಾದಿ ಹಿಡ್ಕೊಂಡು ನಡ್ಕೊಂಡು ಮನೆಯ ನೋಡ್ಕೊಂಡು ಹೊಂಟಾನ ತಿಳ್ಕೊಂಡು ವಿಚಾರ ಮಾಡ್ರಿ ಬಂಧುಗಳೇ, ವಿಚಾರ ಮಾಡ್ರಿ. ಕಿಮ್ಮತ್ತಿನ ಮಾತದ ಬಂಧುಗಳೇ, ಇಲ್ಲಿ ಮನೆಯನ್ನ ಹೊತ್ತು ಬದುಕನ್ನ ಕಳಿಬೇಕು, ಹಿರಿಯರನ್ನುವಂತ ಮಾರ್ಗದರ್ಶನದ ಹಾದಿಯೊಳಗೆ ಹೋಗಬೇಕು. ಮಕ್ಕಳ ಚಿಂತೆಯೊಳಗಾಗಿರ್ಬೋದು, ಸಂಪತ್ತಿನ ಚಿಂತೆಯೊಳಗಾಗಿರ್ಬೋದು, ಕಾಲವನ್ನ ಕಳೀತಾ ಹೋಗ್ತೀವಿ. ಅದರ ಜೊತೆಗೆ ಮನೆಗಾಗಿ ಬಂಧು ಬಳಗಕ್ಕಾಗಿ ಒಂದು ಬಳಗಕ್ಕಾಗಿ ಮನೆಗಳ ಮೇಲೆ ಮನೆಯನ್ನ ಕಟ್ಟಿಸುತ್ತಾನೆ ಮನುಷ್ಯ. ಒಂದು ಮನೆ ಕಟ್ಟಿದ್ರೆ ಸಮಾಧಾನ ಆಗಿಲ್ಲ ಬಂಧುಗಳೇ. ಇವಾಗ ಏನ್ ಮಾಡ್ತಾನೆ ಗೊತ್ತದ? ಸೀತೆ ಒಂದು ಮನೆ ಕಟ್ಟಬೇಕಂತಾನ, ಅಲ್ಲೇ ಒಂದು ಮನೆ ಕಟ್ಟಬೇಕಂತಾನ, ಒಂದಿಷ್ಟು ಹೊಲಗಳ ಒಂದು ಜೋಪಡಿ ಚಂದ ಹಾಕೋಬೇಕಂತಾನ, ತನಗೆ ಹೆಂಗ ಬೇಕ ಹಂಗ ಮನೆಗಳನ್ನ ಹಾಕೋಬೇಕಂತಾನ. ಸಿಂಗಲ್ ಮನೆ ಕಟ್ಟಿಸ ನೆಮ್ಮದಿ ಇಲ್ಲ, ಇರುವವರಿಗೆ ಒಂದಿಷ್ಟು ಮನೆಗಳಿಲ್ಲ, ನನಗೆ ಮನೆಯಾಗಿ ಅಂತ ತಿಳ್ಕೊಂಡು ಸಂತೋಷ ಪಡ್ಬೇಕಲ್ಲ, ಇದ್ರ ಮ್ಯಾಗ ಇನ್ನೊಂದು ಮನೆ ಆಗ್ಬೇಕಂತಾನ, ಮತ್ತ ಅದ್ರ ಮ್ಯಾಗ ಇನ್ನೊಂದು ಮನೆ ಆಗ್ಬೇಕಂತಾನ. ಮೂರು ಮೂರು ಅಂತಸ್ತು ಮನೆಗಳು ಕಟ್ಟಿದ್ರ ಸಹಿತವಾಗಿ ಸಮಾಧಾನವಿಲ್ಲ ಮನಸ್ಸಿಗೆ. ಎಷ್ಟೋ ಮುಂದ ತೀರಿ ಹೋದಾಗ ನೀವು ಭಗವಂತ ಏನ್ ಕೇಳ್ತಾನ, ನೀ ಎಷ್ಟು ಮನೆ ಕಟ್ಟಿದಿ, ಎಷ್ಟು ಸಂಪತ್ತು ಮಾಡಿದೆ ಅಂತ ತಿಳ್ಕೊಂಡು ಎಂದು ಕೇಳೋದಿಲ್ಲ ಬಂಧುಗಳೇ. ಕೇಳ್ತಾನೆ ಏನ್ರಿ ಬಂಧುಗಳು ಏನಾದ್ರು? ಅದಕ್ಕೆ ಇಂಗ್ಲಿಷ್ ಕವಿ ಬಹಳ ಚಂದ ಬರೀತಾನ, greatness does not comes from intelligence, it comes from the heart ಅಂತ ಬರೀತಾನ ಬಂಧುಗಳೇ. ಎಷ್ಟು ಚಂದ ಬರೀತಾನೆ ಇಂಗ್ಲಿಷ್ ಕವಿ. ಗ್ರೇಟ್ನೆಸ್ ಅಂತ ನಾವು ಯಾರಿಗೆ ಕರಿತೀವಿ ಬಂಧುಗಳೇ? ಯಾರು ಗ್ರೇಟ್ನೆಸ್ ಸಮಾಜದೊಳಗ? ವಿದ್ಯಾವಂತರೇ ಅಥವಾ ಅನುಭವಿಗಳೇ? ಯಾರು ಗ್ರೇಟ್ನೆಸ್? ಯಾರಿಗಾಗಿ ನಾವು ಇಂಥ ಒಂದು ಗ್ರೇಟ್ನೆಸ್ ಗ್ರೇಟ್ನೆಸ್ ಅಂತ ಸಹಜವಾಗಿ ಯಾರಾದ್ರೂ ಒಂದು ಭಾರಿ ಗ್ರೇಟ್ ಅದ ಮನುಷ್ಯ ಅಂತೀವಿ ನಾವು. ಏನು ಮಾಡ್ಯಾನ ಅಂತ ತಿಳ್ಕೊಂಡು ನಾವು ವಿಚಾರ ಮಾಡೋದಿಲ್ಲ. ಗ್ರೇಟ್ ಅಂತಂದ್ರೆ ಒಬ್ಬ ಬಹಳ ಹೈಯರ್ ಸ್ಟಡೀಸ್ ಎಜುಕೇಶನ್ ಮುಗಿತಿರೋ ಬಂಧುಗಳೇ, ಅವನ ಅವನ್ ಮಾತಾಡ್ಸ್ಬೇಕಂತಂದ್ರ ಅವನ ಪಿ ಎಚ್ ಡಿ ತಕ್ಕಂಗಿದ್ದವ್ರು ಮಾತ್ರ ಮಾತಾಡ್ಸ್ಬೇಕಾಗಿತ್ತು. ಯಾರು ಅನ್ಯತಾ ಭಾವಿಸಂಗಿಲ್ಲ. ಯಾಕಂದ್ರೆ ಅಹಂ ಅಂತಕ್ಕಂಥದ್ದು, ಅಹಂಕಾರ ಅಂತಕ್ಕಂಥದ್ದು ವಿದ್ಯಾಮದ ಇರ್ಬೋದು, ಸಂಪತ್ತಿನ ಮದ ಇರ್ಬೋದು, ಹಣಮದ ಇರ್ಬೋದು. ಈ ಮದಗಳು ಬಂದ್ರೆ ಮನುಷ್ಯ ಬಹಳ ಕೆಟ್ಟಾಕಂದ್ರೆ ಬಂಧುಗಳೇ. M A P H D ಮುಗಿತು, ಅವನ ಸಮ ಎಜುಕೇಶನ್ ಇದ್ರೆ ಮಾತ್ರ ಬಾಜು ಕೂತಿರ್ಬೇಕಾದ್ರೆ ಬಂಧುಗಳು. ಕೂತ್ರೆ ಯಾಕೆ ಕೂತಿದ್ದೇಳ ಅಂತಿದ್ರು. ಮಾತಾಡ್ಸ್ಬೇಕಾದ್ರೆ ಅವನ ವಿಚಾರ ಮಾಡಿ ಮಾತಾಡಿಸ್ಬೇಕು. ಅಥವಾ ಅವನ ಮನೆಗೆ ಹೋಗ್ಬೇಕಾಗಿದ್ರೆ ಏನಂತಿದ್ದ ಅಂತಂದ್ರ, ಅವ ಯಾರಾದ್ರೂ ಲಗ್ನ ಪತ್ರ ಕೊಡೋದು ಬಂದ್ರ ಎಷ್ಟು ಸಾಲಿ ಕಲ್ತಾನ ಮದುಮಗ ಅಂತ ಕೇಳ್ತಿದ್ದಂತ. ಬರ್ರಿ ಕುತ್ಕೊಳ್ರಿ ನೀರ್ ಕುಡ್ರಿ ಅಂತ ಕೇಳ್ಬೇಕಿಲ್ಲ. ಆ ಮದುವೆ ಮಾಡ್ಕೊಳ್ಳೋ ಹುಡುಗ ಎಷ್ಟು ಸಾಲಿ ಕಲ್ತಾನ? ಸಾಲಿ ಕಲ್ತಿಲ್ಲ. ಆ ಹುಡುಗಿ ಎಷ್ಟು ಸಾಲಿ ಕಲ್ತದ? ಸಾಲಿ ಕಲ್ತಿಲ್ಲ. ಈಗ ಯಾಕೆ ಮದುವೆ ಮಾಡ್ತೀರ ಅಂತ. ಮತ್ತೆ ಸಾಲಿ ಕಲಿಲಾರ್ದ್ರೆ ಜೀವನ ಮಾಡಂಗಿಲ್ಲ ಏನ್ರಿ? ಸಂಸಾರ ಮಾಡಂಗಿಲ್ಲ ಏನ್ರಿ? ಯಾರ ಮನೆಗೆ ಬಂದ್ರೆ ಹೆಂಗ ಕೇಳವ? ಹೊರಗಡೆ ಯಾರಾದ್ರೂ ಇಲ್ಲ ನಿಂತ್ಕೊಂಡಿದ್ದ ಅಂತಂದ್ರ ಅವ್ನ್ ಮಾತಾಡಿಸಿದ್ರ ಎಷ್ಟು ಸಾಲಿ ಕಲ್ತಿದ್ದಂತ.
ಅದೇ ಎಷ್ಟು ಸಾಲಿ ಕಲ್ತಿ, ಎಷ್ಟು ಸಾಲಿ ಕಲ್ತಿ, ಏನಪ್ಪಾ ಊಟ ಮಾಡಿದಿಲ್ಲ, ಹೊಲದೊಳಗೆ ಕೆಲಸ ಮಾಡ್ತೀನಿ, ಮನೆಯೊಳಗೆ ಏನ್ ಮಾಡ್ತಾರ, ಚಂದ ಪ್ರೀತಿ ಮಾತಾಡ್ಬೇಕಿಲ್ಲ. ಯಾರ್ಯಾರು ಭಗವಂತ ಇಚ್ಛಾನುಸಾರವಾಗಿ ಜ್ಞಾನವನ್ನು ಭಗವಂತ ಕೊಡ್ತಾನೆ ಅನ್ನೋದು ಜ್ಞಾನ ಅಂತಕ್ಕಂಥದ್ದು ಅಷ್ಟು ಸಾಮಾನ್ಯವಾಗಿರುವಂತ ಮಾತು ಅಲ್ಲ. ಭಗವಂತನ ಕೃಪೆ ಇತ್ತಂದ್ರ ಆ ಭಗವಂತ ಮಸ್ತಕದೊಳಗೆ ಜ್ಞಾನ ಕೊಡ್ತಾನೆ. ಎಷ್ಟು ಓದಿದ್ರು ಒಂದಿಷ್ಟು ಜನಕ್ಕೆ ವಿದ್ಯಾಭ್ಯಾಸ ಹತ್ತೋದಿಲ್ಲ ಬಂಧುಗಳು. ಅವನು ಓದಕ್ ಪ್ರಯತ್ನ ಮಾಡ್ತಾನ, ಆದ್ರ ವಿದ್ಯೆ ಹತ್ತೋದಿಲ್ಲ. ಯಾಕೆ ವಿದ್ಯೆ ಕಡಿಮೆ ಮಾಡ್ತಾನಂದ್ರ, ಎಲ್ಲ ವಿದ್ಯೆ ಮಾಡ್ಕೊಂತ ಹೋದ್ರ ರೈತಗಾಗಿ ಕೆಲಸ ಮಾಡೋರು ಯಾರು, ಸಮಾಜಕ್ಕೆ ಅನ್ನ ಹಾಕುವವರು ಯಾರು, ರೈತರಿಂದ ಜಗತ್ತು ಬೆಳಕಾಗಲಿ ಅಂತ ತಿಳ್ಕೊಂಡು ಒಂದಿಷ್ಟು ಮಸ್ತಕದೊಳಗೆ ಜ್ಞಾಪನೆಯನ್ನು ಕಡಿಮೆ ಮಾಡ್ತಾನೆ ಬಂಧುಗಳೇ. ನಾವು ತಿಳ್ಕೊಂಡೇವಿ ಜ್ಞಾಪಕ ಶಕ್ತಿ ಇಲ್ಲ ನನ್ನ ಮಗ ಅಂತೀವಿ. ಆ ಮಗ ಜ್ಞಾಪಕ ಇಲ್ಲದವ್ರು ಇನ್ನೊಬ್ಬಳಿ ಕೆಲ್ಸಕ್ಕೆ ಹೋಗೋದಿಲ್ಲ ಬಂಧುಗಳೇ. ಎರಡೆತ್ತು ತರ್ತಾನ ಒಕ್ಕಲ್ತನ ಮಾಡ್ತಾನೆ ಬಂಧುಗಳೇ, ಮಾಡ್ತಾನೆ. ಇದು ಇದು ಕಿಮ್ಮತ್ತಿನ ಬದುಕು ಬಂಧುಗಳೇ. ಇವ ಹಿಂಗ ಕೇಳ್ಕೊಂತ ಹೊಂಟಿದ್ದ. ಒಂದಿನ ಏನ್ ಮಾಡಿದ್ದ, ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು ಈ ಮನುಷ್ಯ. ಈ ವಿದ್ಯಾವಂತ ಮನುಷ್ಯ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಇವ್ ಏನ್ ಮಾಡಿದ, ಒಂದ್ ಸೀಟು ಬಾಜು ಖಾಲಿ ಉಳಿಸ್ಕೊಂಡ. ನನ್ನಂಗ ಸರಿಸಮಾನರು ವಿದ್ಯಾವಂತರು ಯಾರಾದ್ರೂ ಇದ್ರೆ ಬಂದು ಕುಳಿತುಕೋತಾರ, ಬೆಂಗಳೂರು ತನಕ ಚಂದ ಟೈಮ್ ಪಾಸ್ ಮಾಡಬಹುದು ಅಂತ ತಿಳ್ಕೊಂಡೆವ. ಯಾರೋ ವಿದ್ಯಾವಂತ ಮನುಷ್ಯ. ಆ ಮನುಷ್ಯ ಬಾಜು ಯಾರು ಬರ್ತಾರೆ, ಖಾಲಿ ಇತ್ತಲ್ಲ, ವಯಸ್ಸಾದ ಮುದುಕ ಬಂದು ಕೂತ ಬಿಟ್ಟ. ವಯಸ್ಸಾದ ಮುದುಕ ಕೂತ ಸಿಟ್ಟು ಬಂತು, ನೀ ಎದಕ್ ಕೂತೀನಿ ನನ್ನ ಬಾಜು, ಕುಂದ್ರ ಬೇಡ ನಡಿ ಅಂದ. ಅಂದಾಗ ಅವಂತಾನ, ಇದು ಬಸ್ ನಿಂದಿರಲ್ಲಪ್ಪ, ಗೌರ್ಮೆಂಟ್ ಬಸ್ ಅದ ಇದು, ಗೌರ್ಮೆಂಟ್ ಬಸ್ ಇರೋ ಕೂತೀನಿ ಅಂದ. ಹಂಗ ಕೇಳ್ಕೊಂತ ಹೋಗುವಂತ ಸಂದರ್ಭದೊಳಗ ಇದು ಗೌರ್ಮೆಂಟ್ ಬಸ್, ಈ ಬಸ್ಸಿನೊಳಗ ಕೂತೀನಿ ಅಂತ ಹೇಳಿದ. ಆ ವಿದ್ಯಾವಂತ ಮನುಷ್ಯ ಹೇಳ್ತಾನ, ಊರ್ ಬೆಂಗಳೂರು ಮುಟ್ಟೋದ್ರೊಳಗ ಒಂದ್ ರೂಪಾಯಿ ಇವನಂತೆ ಹಣ ಇದ್ದಾಗ ಮಾಡಿ ಇವನು ಭಿಕ್ಷೆ ಬೇಡಕ್ ಹಚ್ಬೇಕಂತ ಓದಿ ಮನುಷ್ಯ ಅಂದ. ಇವ್ರು ಒಟ್ಟ ಭಿಕ್ಷೆ ಬೇಡಕ ಹಚ್ಬೇಕು, ಇವ್ನು ಯಾವಾಗ ನನಗೆ ಇಂಥ ಕೆಟ್ಟ ಮಾತಾಡ ಅಂದ್ರ ಬಳಿಕ ಭಿಕ್ಷೆ ಬೇಡಕ ಹಚ್ಬೇಕಂತ. ಮನುಷ್ಯ ವಯಸ್ಸಾದ ಮನುಷ್ಯ ಕೆಟ್ಟ ಮಾತಾಡಲಿ ಬಂಧುಗಳೇ, ಸೀಟ್ ಖಾಲಿ ಅದ ಚಂದ ಕೂತ್ಕೊಂಡು ಅಂತ ಕೂತಾನೆ. ಯಾವಾಗ ನಿಂಗೆ ಭಿಕ್ಷೆ ಬೇಡಕ್ ಹಚ್ಬೇಕಂತ ತಿಳ್ಕೊಂಡು ವಯಸ್ಸಾದ ಮನುಷ್ಯನಿಗೆ ವಿದ್ಯಾವಂತ ಮನುಷ್ಯ ಕೇಳ್ತಾನ್ರಿ, ನನಗೂ ನಿನಗೊಂದು ಪ್ರಶ್ನೆ ಇಲ್ಲಪ್ಪ. ಯಾಕಾಗ್ಲಪ್ಪ, ನೀ ವಿದ್ಯಾವಂತ ಮನುಷ್ಯ ನೀ ಇದ್ದಿ, ನಾನು ಸಾಲಿ ಕಲ್ತಿಲ್ಲ, ಇದು ಬಹಳ ಕಠಿಣ ಅದ. ಆದ್ರೆ ಒಂದು ಪ್ರಶ್ನೆ ಬಹಳ ಕಿಮ್ಮತ್ತಿನ ಮಾತು ಹೇಳ್ತಾನೆ ವಿದ್ಯಾವಂತ ಮನುಷ್ಯ. ನೋಡಪ್ಪ, ನೀ ಏನೇ ಪ್ರಶ್ನೆಗಳನ್ನ ಪ್ರಶ್ನೆಯೊಳಗೆ ನೀನೇನಾದ್ರೂ ಸೋತ್ರೆ ನನಗೆ ನೂರು ರೂಪಾಯಿ ನೀ ಕೊಡ್ಬೇಕು. ಅಪ್ಪಿ ತಪ್ಪಿ ನಾನು ಸೋತ್ರ ಒಂದು ಸಾವಿರ ಕೊಡ್ತೀನಿ ಅಂದ. ಯಾರು? ವಿದ್ಯಾವಂತ ಮನುಷ್ಯ. ಮತ್ತೆ ಯಾವಾಗ ಹಿಂಗ ಹೇಳಿದ ಮತ್ತೆ ಚಾಣಾಕ್ಷತನ ಇತ್ತು. ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆಯಲ್ಲಿ ಸಾಕಷ್ಟು ಸರಳ ಇರಂಗಿಲ್ರಿ. ಅಗ್ರಿಕಲ್ಚರ್ ಹೊಲಮನೆ ಕೆಲಸ ಮಾಡೋರು ನಾವು ಅನ್ಕೊಳ್ಳಿ ದಡ್ರ ಅಂತ, ಯಾರು ದಡ್ರಲ್ಲ, ನಾವು ವಿದ್ಯಾವಂತ ದಡ್ರಿದ್ದೀವಿ ಇಲ್ಲಿ. ಯಾವಾಗ ಹಿಂಗ ಹೇಳಿದಲ್ಲ, ಆಯ್ತಪ್ಪ, ಮತ್ತೆ ಯಾವಾಗ ನೀನು ಪ್ರಶ್ನೆ ಕೇಳು ಒಂದ್ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರೆ ಮೊದಲು ಆ ಪ್ರಶ್ನೆ ಕೇಳ್ತೀನಿ ಅಂತ ಅಗ್ರಿಕಲ್ಚರ್ ಮನುಷ್ಯ. ಪ್ರಶ್ನೆ ನನ್ನದಿರ್ಲಿ, ಉತ್ತರ ನಿಂದಿರ್ಲಿ. ಇಲ್ಲಿ ಹೊಲ ಮನೆ ಕೆಲಸ ಮಾಡುವಂತ ವಯಸ್ಸಾಗಿತ್ತು ಆ ಮನುಷ್ಯ ವಿದ್ಯಾವಂತ ಮನುಷ್ಯನಿಗೆ ಎಷ್ಟು ಚಂದ ಕೇಳ್ತಾನ ನೋಡಪ್ಪ, ಇಪ್ಪತ್ತು ಕಾಲು, ಇಪ್ಪತ್ತು ಮುಖ, ಇಪ್ಪತ್ತು ಕೈ ಇರುವಂತ ಪ್ರಾಣಿ ಯಾವುದು ಹೇಳಿಬಿಡು ಅಂತ.
ಯಾಕ್ರೆ ಇಪ್ಪತ್ತು ಕಾಲು, ಇಪ್ಪತ್ತು ಮುಖ, ಇಪ್ಪತ್ತು ಕೈ ಇರ್ತದ. ಇದು ಗೊತ್ತ ಹೇಳಂತ ಮನುಷ್ಯ ಗೊತ್ತಿದ್ದೇವೆ, ಬಹಳ ಬೇರೆ ಅಂತ ತಿಳ್ಕೊಂಡು ಅರ್ಥ ಆಗಿತ್ತು ಮನುಷ್ಯಗ. ಯಾಕೆ ಚಿಂತೆ ಮಾಡೋದು? ಇವಾಗ ಬೆಂಗಳೂರು ಮುಟ್ಟೋ ತನಕ ಚಿಂತೆ ಮಾಡೋದು. ಎಲ್ಲಿ ಮುಟ್ಟೋ ತನಕ ರೀ? ಬೆಂಗಳೂರು ಮುಟ್ಟೋ ತನಕ ಚಿಂತೆ ಅಂತ ತಿಳ್ಕೊಂಡು ಮೊಬೈಲ್ ತಗೊಂಡ ಹಿಂಗೆ ಸರ್ಚ್ ಹೊಡಕ್ಕೆ ಗೂಗಲ್ ಹೋದ, ಯೂಟ್ಯೂಬ್ ಹೋದ, ಸರ್ಚ್ ಹೊಡೆದ್ರೆ ಎಲ್ಲಿ ಸಿಗ್ತದ? ಆ ಎಲ್ಲಾ ಕಡೆ ಸರ್ಚ್ ಮಾಡ್ದ, ಬೆಂಗಳೂರು ನಿಯರೆಸ್ಟ್ ಬಂದ, ಉತ್ತರ ಸಿಗ್ಲಿಲ್ಲ ಅವರು. ಎಲ್ಲಿ ಉತ್ತರ ಸಿಗ್ಲಿಲ್ಲ. ಗಂಗಾದ ವಿದ್ಯಾವಂತ ಮನುಷ್ಯ, ನಾನು ಹಿಂಗೆ ಪಿ ಎಚ್ ಡಿ ಮಾಡಿ ನನಗೆ ಸಿಗೋದಾಗಿದೆ ಅಂದ. ಸಿಗ್ಲಿಲ್ಲ. ಅವಾಗ ಅಂತಾನ, ಮತ್ತೆ ನನಗ ಉತ್ತರ ಸಿಗ್ತಿಲ್ಲ, ನಾನು ಸೋತೆ ಅಂತ ಒಪ್ಕೊಂಡ. ಉತ್ತರ ಸಿಗ್ತಿಲ್ಲ, ನಾ ಸೋತೆ ಅಂದ. ಸಾವಿರ ರೂಪಾಯಿ ಕೊಡೋ ಮೊದಲು. ಯಾಕ್ರಿ ಸಾವಿರ ಕೊಡೋ ಮೊದಲು ಸಾವಿರ ಇಸ್ಕೊಂಡ. ಒಂದ್ ಅರ್ಧ ತಾಸಾದ್ಮೇಲೆ ಪಿ ಎಚ್ ಡಿ ಮನುಷ್ಯ ಏನ್ ಮಾಡ್ದ? ಪ್ರಶ್ನೆ ಕೇಳ್ಬೇಕಲ್ಲ, ನಂದಲ್ಲಪ್ಪ ಪಾಳೆ, ನಾ ಪ್ರಶ್ನೆ ಕೇಳ್ತೀನಂತ. ಕೇಳ ಪ್ರಶ್ನೆ ಅಂದ. ಇಲ್ಲಿ ವಯಸ್ಸಾಗಿರುವಂತ ಅಜ್ಜ ಕೇಳಂದಾಗ ಈ ವಿದ್ಯಾವಂತ ಮನುಷ್ಯ ಕೇಳ್ತಾನ. ಕೇಳಿದಾಗ ಏನಾಯ್ತು ಗೊತ್ತಾ? ನೋಡಪ್ಪ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದೆ ನಾನು, ನಾನಂತೂ ಗೊತ್ತಿಲ್ಲ ಅಂತ ಹೇಳಿದ ಉತ್ತರ. ಮತ್ತೆ ಇಪ್ಪತ್ತು ಕಾಲು ಇಪ್ಪತ್ತು ಕೈ ತಲೆಗಳಿರುವಂತ ಪ್ರಾಣಿ ಯಾವುದು? ಉತ್ತರ ಹೇಳಂತ ಮತ್ತೆ ಪ್ರಶ್ನೆನೇ ಕೇಳಿದೆ ಅದು. ಆ ಪ್ರಶ್ನೆ ಈ ವಯಸ್ಸಾಗಿರುವಂತ ಅಜ್ಜ ಏನ್ ಹೇಳ್ಬೇಕ್ರಿ? ಅದು ನನಗೂ ಗೊತ್ತಿಲ್ವಾ ಅಂತ. ಎಟ್ ಕೊಡ್ಬೇಕು ರೊಕ್ಕ? ಎಟ್ ಕೊಡ್ಬೇಕ್ರಿ? ಯಾರು ಶಣ್ಯರಾದ್ರೊಳಗ? ಅದಕ್ಕ ಹಿರಿಯರ ಜೊತೆ ಮಾತನಾಡಬೇಕಾದ್ರೆ ಕಿಮ್ಮತ್ತಿನ ಮಾತುಗಳನ್ನ ಹೇಳಬೇಕು ಬಂಧುಗಳೇ. ನಾನು ಕಟ್ಟಿದೆ, ನಾನು ಮಾಡಿದೆ, ನನ್ನದು ನನ್ನದು ಅನ್ನುವಂಥ ಭಾವದೊಳಗ ಎಂದೂ ಕಾಲವನ್ನ ಕಳೆಯಕೂಡದು. ಇಲ್ಲಿ ಇಂಥ ವಿಚಾರವಾಗಿಟ್ಟುಕೊಂಡು ಒಂದಿಷ್ಟು ನೆನಪುಗಳ ನೆನಪುಗಳಾಗ್ತವೆ. ಮುಂದೆ ತೀರಿ ಹೋದ ಮೇಲೆ ಭಗವಂತ ಏನ್ ಮಾಡಿದಂತ ಯಾರಿಗೂ ಕೇಳೋದಿಲ್ಲ, ಗ್ರೇಟೆಸ್ಟ್ ಅಂತ ಯಾರಿಗೂ ಅನ್ನೋದಿಲ್ಲ. ಯಾರಿಗೆ ಗ್ರೇಟೆಸ್ಟ್ ಅಂತ ಕರೀತಾರೆ ಅಂದ್ರ, ಎಷ್ಟು ಜನರ ಜೊತೆ ಪ್ರೀತಿಯಿಂದ ಇರ್ತಿ, ಎಷ್ಟು ಜನರ ಜೊತೆ ವಾತ್ಸಲ್ಯದಿಂದ ಇರ್ತಿ, ಎಷ್ಟು ಜನರ ಜೊತೆ ಮಮಕಾರ ಉಳ್ಳವನಾಗಿರ್ತಿ, ಸಮಾಜದೊಳಗೆ ಪ್ರಯತ್ನ ಪಟ್ಟು ಒಳ್ಳೆಯ ಅನುಕೂಲ ಆಗಿರ್ತದ್ರ ಒಳ್ಳೆಯ ಸೇವೆಯನ್ನ ಮಾಡುವಂತ ಯಾವ ಮನುಷ್ಯ ಹೊತ್ತುಕೊಂಡಿರ್ತಾನೆ. ಓದುವಂತ ಮಕ್ಕಳು ಕಷ್ಟದಲ್ಲಿದ್ದಾಗ, ಅವರಿಗೆ ಸೀಟ್ ಸಿಗದೇ ಇದ್ದಾಗ ಆ ಮಕ್ಕಳಿಗೆ ಒಂದಿಷ್ಟು ಅನುಕೂಲ ಮಾಡುವಂತ ಪ್ರಯತ್ನ ಯಾರು ಮಾಡ್ತಾರ ಅಂತ ಮನುಷ್ಯನಿಗೆ ಗ್ರೇಟ್ನೆಸ್ ಅಂತ ಕರೀತಾರೆ. ಹೃದಯ ಹಾಕ್ಲಿ ಮಾತಾಡಬೇಕಂತ ಮನುಷ್ಯ. ಇಲ್ಲಿ ನಾ ಹೆಂಗಾಗಿ ಅಂತಂದ್ರ, ಸಂಪತ್ತಿನ ಮದದೊಳಗೆ ಮನೆ ಕಟ್ಟಿಸಿದೆ, ಬಿಲ್ಡಿಂಗ್ ಕಟ್ಟಿಸಿದೆ, ನನ್ನ ಸಂಪತ್ತು ಆಗ್ತಾದ, ನನ್ನ ಹೊಲ ಇಟ್ಟಾದ ಅಂತ ಕಾಲ ಕಳೆಯಕತ್ತಿ ಬಂಧುಗಳೇ. ಕಡ್ಕೊಳ್ಳೋದು ಮನೆಯೊಳಗೆ ಬೆಳ್ತಾನೆ ಏನ್ ಚಿಂತೆ ಮಾಡೋದು? ಇದು ನಿನ್ನ ನಿಜವಾದ ಚಿಂತೆಯಲ್ಲ. ಭಗವಂತನ ನಾಮಸ್ಮರಣೆ ಮಾಡೋದು ನಿಜವಾದ ಚಿಂತೆ. ಅದಕ್ಕೆ ಅಂತಸ್ತು ಅಂದ ತಕ್ಷಣ ನೆನಪಾಗ್ತದೆ ಬಂಧುಗಳು. ಇಬ್ಬರು ಗೆಳೆಯರಿದ್ರು, ಬಹಳ ಚಂದ. ಹೆಂಗಿರಂದ್ರೆ ಇಬ್ಬರು ಗೆಳೆಯರು ದೇಹ ಎರಡಾದ್ರೂ ಜೀವ ಒಂದು ಅನ್ನುವ ಹಾಗೆ ಸ್ನೇಹಿತರು ಬದುಕು ಕಳೀತಿದ್ರು. ಸ್ನೇಹಿತರು ಹೆಂಗಿರ್ಬೇಕಂತಂದ್ರ ಬಹಳ ಒಳ್ಳೆ ಮನುಷ್ಯನಿಗೆ ಮನಸ್ಸು ಕೊಡ್ಬೇಕಂತ್ರಿ. ಸಿಕ್ಕ ಸಿಕ್ಕವರಿಗೆ ಆ ಸ್ನೇಹಿತರಂತಿಕೆ ಆಗೋದಿಲ್ಲ ಬಂಧುಗಳೇ. ಹೇಳಿ ಮೊನ್ನೆ ನಿಮ್ಗ ಯಾಕೆ ಹೇಳ್ತೀನಂದ್ರ, ನಡು ನೀರಿನೊಳಗ ಕೈ ಬಿಟ್ರೆ ಆ ಸ್ನೇಹಿತನ ಇನ್ನೊಬ್ಬ ಸ್ನೇಹಿತ ಬೀಳೋದಿಲ್ಲ ಬಂಧುಗಳೇ. ಸ್ನೇಹಿತನಿಗೆ ಎಂದು ಮೋಸ ಮಾಡಿಕೊಡೋದು. ಸ್ನೇಹಿತ ಒಂದು ಕಾಲದಾಗ ಆಪತ್ತಿಗೆ ಅನುಕೂಲ ಆಗ್ತಾನೆ, ಸಂದರ್ಭಕ್ಕನುಸಾರವಾಗಿ ಮನೆಯ ಮುಂದೆ ನಿಂತು ನಿನ್ನ ಕೆಲಸಗಳನ್ನ ಮಾಡ್ತಾನೆ. ಎಂದಿಗೂ ಸ್ನೇಹಿತರಿಗೆ ಮೋಸ ಮಾಡಬೇಡಿ ಬಂಧುಗಳೇ. ಇಲ್ಲಿ ಇಬ್ರು ಸ್ನೇಹಿತರಿದ್ರು, ಬಿ ಎ ಮುಗಿದಂತ ಇಬ್ರು.
ಬಿ ಎ ಮುಗಿದ ಸ್ವಲ್ಪ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಬಹಳ ಮನೆಗೆ ತೊಂದರೆ ಇರ್ತಾವ ಬಂಧುಗಳು. ಹೆಂಗಿರ್ತಾರಂದ್ರೆ ಅವ್ರ ಸಮಸ್ಯೆ ಕುಡಿದು ಬಿ ಎ ಹುಡುಗ ಮುಗಿದ ಹುಡುಗರ ಸಮಸ್ಯೆ ಬಹಳ ಸಮಸ್ಯೆ. ಪಾಪ ಆ ಹುಡುಗರು ಹಾಗೆ ಕುತ್ಕೋಬೇಕಂತ ಇಚ್ಛೆ ಪಡೋದಿಲ್ಲ ಬಂಧುಗಳೇ. ವಿಧಿವಶಾತ್ ಅಂತಕ್ಕಂಥದ್ದು ಯಾರನ್ನೂ ಬಿಟ್ಟಿಲ್ಲ. ಅವಕಾಶಗಳಿಗೆ ವಂಚಿತರಾಗಿ ಕುತ್ಕೊಂಡಿರ್ತಾರೆ, ಏನೋ ಒಂದು ಹೇಳಿಟ್ಟುಕೊಂಡಿರ್ತಾರೆ, ಆ ಗೋಲ್ ಮುಟ್ಟಬೇಕಂತಾರೆ, ಮುಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರೆ, ಆದ್ರೆ ಸಿಗುತ್ತಿರಂಗಿಲ್ಲ. ಯಾವುದೋ ಒಂದು ಕೆಲಸಕ್ಕೆ ಹೋಗಿ ದುಡಿಯೋದಕ್ಕೆ ಮನಸ್ಸಿಲ್ಲ, ತಮ್ಮ ಮನಸ್ಸಿನೊಳಗೆ ಏನಿರ್ತದ ಅದನ್ನೇ ಮುಟ್ಟಬೇಕಂತಾರೆ. ಆ ಆಸೆ ಬೇಗ ಈಡೇರುವುದಿಲ್ಲ. ಅವ್ರು ಅದಕ್ಕೊಂದಿಷ್ಟು ಮನೆಗೆ ಇರ್ತಾರೆ. ನೋಡ್ಲಿಕ್ಕೆ ಮನೆ ಇದ್ದರು ಬಿ ಎ ಮುಗಿದ ಇದು ಮನೆ ಕುಂತದ ದುಡಿಯುವಂಥದ್ದು ಎಲ್ಲಿ ಹೋಗೋದು, ಅವನ ಚಿಂತೆ ಬೇರೆ ಇರ್ತದೆ ಬಂಧುಗಳು. ಬಿ ಎ ಮುಗಿದ ದುಡಿಯುವ ದುಡಿಯುವ ಅಂತ ಹೇಳಿ ಹೇಳಿ ಹೆಂಗಾಗಿರ್ತಾರ ಅಂತಂದ್ರ ಅವ ಹೆಂಗಿದ್ರು ನನಗೆ ದುಡಿಯಂಗಿಲ್ಲ ಅಂತಾರ, ಎಲ್ಲ ದುಡಿಯಕ್ ಹೋಗಿಲ್ಲ, ಮೈಂಡ್ ಕನ್ವರ್ಟ್ ಆಗಿಬಿಡ್ತದೆ ಬಂಧುಗಳು. ಯಾವತ್ತಿಗೂ ಡಿಗ್ರಿ ಡಬಲ್ ಡಿಗ್ರಿ ಮುಗಿದಿರುವಂತ ಮನೆ ವಿದ್ಯಾರ್ಥಿ ಇದ್ದಂದ್ರ ದಯವಿಟ್ಟು ಅವ್ರ ಪಾಡಿಗೆ ಅವ್ರು ಬಿಡಬೇಕು, ಅಂದ್ರೆ ಅವಲೋಕನ ಮಾಡ್ಬೇಕು. ಬಿಡಬೇಕಂದ್ರೆ ಅವ ಏನ್ ಮಾಡ್ತಾನೆ ನಿನ್ನೆ ಅಷ್ಟೇ ಅವಲೋಕನ, ಒಳ್ಳೆ ಚಿಂತನೆ ಮಾಡ್ತಾನಂದ್ರ ಅವ್ನು ಬಿಟ್ರ ಒಂದೊಂದಲ್ಲ ಒಂದು ದಿನ ಗೋಲನ್ನ ಖಂಡಿತವಾಗಿ ಮುಟ್ಟುತ್ತಾನೆ. ಇದು ಸತ್ಯವಾದ ಮಾತು ಬಂಧುಗಳೇ. ಈಗ ಇಬ್ಬರು ಗೆಳೆಯರಿದ್ರು. ಇಡೀ ಊರೊಳಗ ಒಬ್ರಂದ್ರ ಆ ಎರಡು ಹುಡುಗರು ಇಡೀ ಊರು ಜನ ಬೈತಿದ್ರು. ಇಡೀ ಊರು ಒಬ್ರಂದ್ರ ಓಡಿ ಓಡಿ ಗಲ್ಲಿ ಗಲ್ಲಿ ಇವು ಡಿಗ್ರಿ ಮುಗ್ದದ ಕಟ್ಟಿಕೊಂಡು ಸುದ್ದಿ ಹೇಳ್ತಾವ. ಮಂದಿ ಸುದ್ದಿ ಮಾತಾಡೋದ್ರಾಗ ಕಾಲ ಕಡಿತಾವ, ಮುಗೀತು, ಕನ್ಯೆ ಕೊಡಂಗಿಲ್ಲ, ಮದುವೆ ಆಗೋದಿಲ್ಲ, ಇವ್ ಹಿಂಗ ತಿರ್ಕೊಂಡು ಹಿಂಗ ಹೋಗ್ತಾವ ಅಂತಿದ್ರು. ಇದು ಏನಾಯ್ತು ಅಂತಂದ್ರ ಕಿವಿ ಬೀಳ್ತಿತ್ತಲ್ಲ, ಹೆತ್ತ ತಂದೆ ತಾಯಿ ಮನೆಯೊಳಗೆ ಏನು ಅನ್ನುತ್ತಿರಲಿಲ್ಲ. ಸಮಾಜ ಚುಚ್ಚು ನಿಂದನೆಯ ಮಾತುಗಳಿಂದ ಬೆಸತ್ತು ಹೋಗಿದ್ರು ಎರಡು ಹುಡುಗರು. ಆ ಹುಡುಗರು ಏನ್ ಮಾಡ್ತಾರೆ ಅಂದ್ರೆ ಊರು ಬಿಟ್ರಿ, ನಾವು ಊರಾಗಿದ್ರೆ ನಮ್ಮ ಮರ್ಯಾದೆ ಕಡಿಮೆ, ಈ ಊರಾಗಿರೋದು ಬೇಡ ಅಂತ ತಿಳ್ಕೊಂಡು ಊರು ಬಿಟ್ಟು ಎಲ್ಲಿ ಹೋಗ್ತಾರ, ಬೆಂಗಳೂರು ಹೋಗ್ತಾರೆ ದುಡಿಯೋರು. ಬೆಂಗಳೂರಿಗೆ ಹೋದ್ರು ಬಹಳ ಚಂದ ತಮ್ಮ ಕೆಲಸದೊಳಗ ದುಡಿಯಕತ್ತಿದ್ರು. ಒಂದು ಹತ್ತು ಹದಿನೈದು ವರ್ಷ ಬಹಳ ಚಂದ ದುಡಿದ್ರು. ದುಡಿದ ಬಳಿಕ ಹಣ ಆತು. ಹಣ ಆದ ಬಳಿಕ ತಂದೆ ತಾಯಿ ನೆನಪಾಯಿತು. ಯಾವಾಗ ಹೆತ್ತ ತಂದೆ ತಾಯಿಗೆ ನೆನಪಾಯಿತು, ಇನ್ನು ಊರಿಗೆ ಹೋಗೋಣ, ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳೋಣ, ಅವರ ಅಂಗಳದ ಪ್ರೀತಿ ವಾತ್ಸಲ್ಯದಾಗ ನಾವು ಉಳ್ಕೊಳ್ಳೋಣ ಅಂತ ತಿಳ್ಕೊಂಡು ಮರಳಿ ಊರಿಗೆ ಬರ್ತಾರೆ ಬಂಧುಗಳು. ಬರುವಂತ ಸಂದರ್ಭದೊಳಗೆ ಇಲ್ಲಿ ಏನ್ ಮಾಡ್ಯಾರ, ಟ್ರೈನ್ ಬರಕತ್ತಾರ, ಸುಗ್ಗಿ ತುಂಬ ರೊಕ್ಕ ತುಂಬಿಕೊಂಡಾರ, ಚಂದ ಸಂತೋಷದಿಂದ ಬರ್ಲಕತ್ತಾರ. ಊರಿನೇನ್ ಸಮೀಪ ಬರ್ಲಕತ್ತಿತ್ತು. ಒಬ್ಬ ಹುಡುಗನಿಗೆ ಬಹಳ ಮಹದಾಸೆ ಹುಟ್ಟಿತ್ತು, ಅಲ್ಲಿ ಹಣದ ಆಸೆ. ಯಾವಾಗ ಮಹದಾಸೆ ಹಣದಾಸೆ ಹುಟ್ಟಿತ್ತು, ಹಣದಾಸೆಯಿಂದ ಅವ ಏನ್ ಮಾಡ್ತಾನಂದ್ರ ಬಾಜು ಇರುವ ಸ್ನೇಹಿತ ಮಲಗಿಕೊಂಡಾನೆ. ಯಾವಾಗ ಬಾಜು ಇರುವಂತ ಸ್ನೇಹಿತ ಮಲಗಿಕೊಂಡಿದ್ದ, ಆ ಸ್ನೇಹಿತನಿಗೆ ಚಾಕು ಇರಿದು ಕೊಲೆ ಮಾಡುತ್ತಾನೆ. ಚಾಕು ಇರಿದು ಕೊಲೆ ಮಾಡಿ ಅದೊಂದು ಸುಟ್ಕೇಸ್ ಹಣ ತೆಕ್ಕೊಂಡು ಊರಿಗೆ ಬಂದ. ಊರಿಗೆ ಬಂದ ಬಳಿಕ ಇಲ್ಲಿ ಇನ್ನೊಂದು ಮನೆಯಲ್ಲಿ ಬಹಳ ಸಂತೋಷ ಆಯ್ತು, ಇನ್ನೊಂದು ಮನೆಯಲ್ಲಿ ದುಃಖ ಆಯ್ತು.
ಯಾಕಂದ್ರೆ ಕೈಗೆ ಬಂದಿರುವಂತ ಮಕ್ಕಳು ಮನೆ ಬಿಟ್ಟು ಹೋದಾಗ ಬಹಳ ಜನಕ್ಕೆ ಮನೆಗೆ ಬಂದಿದ್ರೆ ಬಹಳ ಸಂತೋಷ ಆಗ್ತದ. ನೀನು ಅವ ಇಬ್ರು ಕಲ್ತು ಹೋಗಿದ್ರಿ, ನೀ ಮನೆಗೆ ಬಂದೆಪ್ಪ, ನನ್ನ ಮಗ ಬರ್ಲಿಲ್ಲ, ಎಲ್ಲಿದ್ದಾನ, ಏನ್ ಮಾಡ್ತಾನ ಕೇಳಿದಾಗ ಅಂತಾನ, ನಿನ್ನ ಮಗ ಒಂದ್ ಎರಡು ತಿಂಗಳ ನನ್ನ ಬಳಿ ಇದ್ದಮ್ಮ, ಮುಂದೆ ಎಲ್ಲಿ ಹೋದ ಬಿಟ್ಟ ಗೊತ್ತಿಲ್ಲ, ನನಗೂ ಅವನಿಗೂ ಕನ್ಸರ್ಟ್ ಇಲ್ಲ ಅಂತ ಹೇಳಿದ. ನೋವಾಯ್ತು, ತಾಯಿ ಅಳ್ತಾಳಿದ್ದ ಕಡೆ ಇನ್ನೊಂದು ಮನೆಯ ಸಂತೋಷ. ಮಗ ಬಂದ ಅಂತ ತಿಳ್ಕೊಂಡು ಸಂತೋಷ ಆಯ್ತು, ದುಡ್ಡು ತಗೊಂಬಂದಾನೆ, ಪ್ಲಾಟ್ ತಗೊಂತಾರೆ, ಮನೆ ಕಟ್ಟಿಸ್ತಾರೆ, ಎಲ್ಲ ಬಹಳ ಸಂತೋಷದಿಂದ ಜೀವನ ನಡೀತು. ಇನ್ನೊಂದು ಮನೆ ಇತ್ತಲ್ಲ, ಇದು ಪ್ಲಾಟ್ ತಗೊಳ್ಳೋದು ಮನೆ ಕಟ್ಟೋದು ನೋಡಿ ಕಣ್ಣೀರ್ ಹಾಕ್ಲಾಕತ್ತು. ನಮ್ಮ ಮಗ ಇದ್ರು ನಾವು ಇನ್ನೊಂದು ಮನೆ ಕಟ್ತಿದ್ದೀವಿ, ನಮ್ಮ ಮಗ ನೋಡಿ ನಾವು ಸಂತೋಷ ಪಡ್ತಿದ್ದೀವಿ ಅಂತ ತಿಳ್ಕೊಂಡು ಕಣ್ಣೀರ್ ಹಾಕ್ಲಾಕತ್ತು. ಇಲ್ಲಿ ಸ್ವಲ್ಪ ದಿನ ಆದ ಬಳಿಕ ಹೊಲನೂ ತಗೊಂಡು ಒಂದು ಹತ್ತಿಪ್ಪತ್ತು ಎಕರೆ ಹೊಲ ತಗೊಂಡ ಬಳಿಕ ಮದುವೆ ಮಾಡಕತ್ತಿದ್ರು. ಮದುವೆ ಮಾಡೋದ ಕನ್ಯಾ ಹುಡುಕಿದ್ರು, ಮದುವೆ ಆಯ್ತು. ಮದುವೆ ಆದ ಬಳಿಕ ಬಹಳ ಸಂತೋಷ ಆಯ್ತು. ಅವ್ರು ಇವ್ರು ನೋಡೋಣ ಬಹಳ ಕಣ್ಣೀರು ಬರ್ತಿತ್ತು. ಯಾಕಂದ್ರೆ ಈ ಕುಟುಂಬ ಎಷ್ಟು ಚಂದದ, ಯಾವ ಜನ್ಮದೊಳಗ ಯಾವ ತಪ್ಪಿಗಾಗಿ ನೋವು ಬಂತು ನಮಗ, ಕಷ್ಟ ಬಂತು, ದುಃಖ ಆಯ್ತು, ದುಃಖ ದುಃಖವಾಗಿ ಉಳಿತು. ಇದು ಮಗನಿಗೆ ಮದುವೆ ಮಾಡಿದ್ರು. ಮದುವೆ ಆದ ಬಳಿಕ ವರ್ಷ ದಿನಗಳ ಭಗವಂತನ ದಯೆಯಿಂದ ಒಂದು ಮಗು ಹುಟ್ಟುತ್ತದ ಬಂಧುಗಳಿಗೆ. ಯಾವಾಗ ಒಂದು ಮಗು ಆಯ್ತಲ್ಲ, ಕುಟುಂಬ ಬಹಳ ಚಂದ ಇತ್ತು. ಇಲ್ಲಿ ಆರು ಏಳು ವರ್ಷ ಎಂಟು ಒಂಬತ್ತು ವರ್ಷ ಕಳೆದು ಆ ಹುಡುಗ ಆರೋಗ್ಯ ತಪ್ಪಿತು. ಒಂಬತ್ತು ವರ್ಷ ಆದ ಬಳಿಕ ಆರೋಗ್ಯದೊಳಗೆ ಏರುಪೇರಾಯ್ತು ಬಂಧುಗಳೇ. ಯಾವಾಗ ಏರುಪೇರಾಯ್ತು ಈ ಮಗುವಿಗೆ, ಮತ್ತೆ ಹೆಂಡತಿ ಬಿಡ್ತಾರೆ ಅಂದ್ರೆ ಬಂದ ಹೆಣ್ಮಗಳು, ಮಗು ಹುಷಾರಿಲ್ಲ, ಮದುಗಳಿ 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 ನೋಡಿ ಗುಡಿ ಆಗ್ಬೇಕಾದ್ರೆ ಎರಡು ಅವಸರ ಮಾಡ್ತಾರೆ. ಆಸ್ಪತ್ರೆ ಕರ್ಕೊಂಡು ಹೋಗಂಗಿಲ್ಲ, ಇಲ್ಲೇ ಒಂದ್ ಎರಡು ಗುಳಿ ತಗೊಂಡು ಕೊಡಿಸಿ ಸರಿ ಮಾಡ್ತೀನಿ, ಹುಷಾರಾಗಂಗಿಲ್ಲ ಹೋಗೋಣ ಒತ್ತಡಿ ಮಾಡ್ತಿರ್ತಾರೆ ಬಹಳ ಮನೆಯೊಳಗ. ಹಂಗ ಇಲ್ಲಿ ಮಗನ್ ಕರ್ಕೊಂಡು ಆಸ್ಪತ್ರೆಯಲ್ಲಿ ಹೆಸರು ಆಸ್ಪತ್ರೆಯಲ್ಲಿ ಹೊಟ್ಟು ಡಾಕ್ಟರ್ ನೋಡ್ತಿದ್ರು, ಟ್ರೀಟ್ಮೆಂಟ್ ಕೊಡ್ತಿದ್ರು, ಆರಾಮ ಅಂತ ಅಂತ ತಿಳ್ಕೊಂಡು ಹಿಂಗೆ ನೋಡಿ ನೋಡಿ ಕಳಿಸಿದ್ರು, ಹುಷಾರಾಗ್ಲಿಲ್ಲ ಮಗುವಿಗೆ. ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಹೋದ ಬಳಿಕ ಏನಾಯ್ತು ಅಂದ್ರ, ನಿಮ್ ಮಗನಿಗೆ ಬಹಳ ತೊಂದರೆ ಇಲ್ಲ, ಅಡ್ಮಿಟ್ ಆಗ್ಬೇಕಂತಾರೆ ಡಾಕ್ಟರ್. ಯಾವಾಗ ಅಡ್ಮಿಟ್ ಆಗ್ಬೇಕಂದ್ರು ಇಲ್ಲಿ ಆಸ್ಪತ್ರೆಯೊಳಗೆ ಅಡ್ಮಿಟ್ ಆದ ಅಡ್ಮಿಟ್ ಆದ ಬಳಿಕ ನೋಡ್ಲಾಕತ್ತಿದ್ರು ಡಾಕ್ಟರ್, ಮತ್ತೆ ಹಣ ಇರೋ ತನಕ ಎಲ್ಲ ಕಾಲಲ್ಲ, ಏನ್ ಮನೆ ಕಟ್ಟಿದ್ದ, ಎಲ್ಲ ಕಟ್ಟಿದ್ದ, ಹೆಂಡತಿ ಅಂತಿದ್ರು ದುಡ್ಡು ಖಾಲಿ ಆದಂಗೆಲ್ಲ ಹೊಲ ಮಾರಂತಿದ್ರು. ಹೊಲ ಮಾರಿ ಬಂದ, ಹೊಲ ದುಡ್ಡು ಒಂದು ವಾರ ಆಯ್ತು. ಆಮೇಲೆ ಮನೆ ಮಾರಿದ್ರು. ಮನೆ ಮಾರಿದ ಬಳಿಕ ಅದು ಒಂದು ಹದಿನೈದು ದಿನ ಹೋಯ್ತು, ಹೊಲ ಹೋಯ್ತು, ಮನೆ ಹೋಯ್ತು, ಕೊಳ್ಳೊಳಗಿರುವಂತ ಎಲ್ಲಾ ಬಂಗಾರದ ಆಭರಣ ಏನಿದೆಯಲ್ಲ ಎಲ್ಲ ಮಾರು, ಈ ಮಗನಿಗಿಂತ ಹೆಚ್ಚಿನದು ಯಾವುದೂ ಇಲ್ಲ. ಹೊಲ ಹೋಯ್ತು, ಮನೆ ಹೋಯ್ತು, ಎಲ್ಲಿ ಬಂದ್ರು ಗುಡಿಸಲಿಗೆ ಬಂದ್ರು. ಕೊನೆಯದಾಗಿ ಯಾವಾಗ ಗುಡಿಸಲಿಗೆ ಬಂದ್ರು ಡಾಕ್ಟರ್ ಹೇಳ್ತಾನ, ಹಣ ಹಣ ಇರೋ ತನಕ ಸುಲಿಗೆ ಆಯ್ತು, ನಿಮ್ಮ ಮಗ ಹುಷಾರಾಗುವುದಿಲ್ಲ, ಇನ್ನ ಒಂದ್ ಎರಡು ತಾಸು ಉಳಿಯಬಹುದು.
ಕೇವಲ ನಿಮ್ಮ ಮಗ ಕೇವಲ ಎರಡು ತಾಸು ಉಳಿಯಬಹುದಂದಾಗ ಅಪ್ಪ ಬಾರ್ತಾರೆ ಮಗ, ಒಂಬತ್ತು ವರ್ಷದ ಮಗ, ಅಪ್ಪ ನನ್ನ ಬಳಿ ಬಾಪ್ಪ, ನನ್ನಪ್ಪ ನನಗಾಗಿ ಏನೆಲ್ಲ ಹೊಲ ಮಾರದಿ, ಮನೆ ಮಾರದಿ, ತಾಯಿಯ ಕೊರಳಲ್ಲಿರುವಂತಹ ಸರಗಳು ಬಂಗಾರದ ಸರಗಳನ್ನೆಲ್ಲ ಮಾರದಿ, ಆದ್ರೆ ನನ್ನನ್ನು ಉಳಿಸಲಿಕ್ಕೆ ಆಗ್ಲಿಲ್ಲಲ್ಲಪ್ಪ ನಿನಗ. ಎಷ್ಟು ನನ್ನ ಮೇಲೆ ಪ್ರೇಮಪ್ಪ, ಎಷ್ಟು ನನ್ನ ಮೇಲೆ ಪ್ರೀತಿ ಅಂತ ತಿಳ್ಕೊಂಡು ಮಗ ಹಿಂಗ್ ಕೈ ಹಿಡ್ಕೊಂಡು ಹೇಳಕತ್ತಿದ. ಹೆಂಡತಿ ಗಂಡ ಇಬ್ರು ಅಳ್ಳಕತ್ತಿದ್ರು, ದುಃಖ ಆಯ್ತು ಬಹಳ. ಯಾವಾಗ ನೋವು ಅನಿಸ್ತು, ತಂದೆ ಅಂತ ಮಗ ಏನಾದ್ರೂ ಹೋಗ್ಲಿ ನನ್ನ ಕಿಡ್ನಿ ಮಾರಿ ಆದ್ರೂ ತೋರಿಸ್ತೀನಿ ಅಂದ್ರೆ ಉಳಿಯೋದಿಲ್ಲ ಅಂತ ಹೇಳಿದ ಡಾಕ್ಟ್ರು. ಅಪ್ಪ ಕಿಡ್ನಿ ಮಾರುವಂತದ್ದು ಬೇಡ, ನನ್ನ ಹೆಣದೊಳಗೆ ಒಂಬತ್ತು ವರ್ಷ ಬದುಕಬೇಕಂತ ಅನಿಸಿದ್ರೆ ಭಗವಂತ ನಿರ್ಣಯ, ನಾನು ಹೋಗ್ತೀನಿ ಅಪ್ಪ, ಆದ್ರೆ ಹೋಗೋದಕ್ಕಿಂತ ಒಂದು ಮುಂಚೆ ನಂದು ಒಂದು ಮಾತದೆ ಅಪ್ಪ, ಒಂದು ಒಂದು ಮಾತದ. ಯಾವ ಮಾತು ನೋಡಪ್ಪ, ಅಂದು ನಾನು ನೀನು ಟ್ರೈನಲ್ಲಿ ಬರ್ಬೇಕಾದ್ರ ನನಗೆ ಚಾಕು ಇರುದುಕೊಳ್ಳಿಲ್ಲ, ಆ ಮನುಷ್ಯ ಬೇರೆ ಯಾರು ಅಲ್ಲಪ್ಪ, ಸತ್ತು ನಿನ್ನ ಗರ್ಭದೊಳಗೆ ಹುಟ್ಟಿ ಬಂದು ನಿನ್ನ ಅಂತಸ್ತನ್ನೆಲ್ಲ ಮಾರಿದೆ, ಒಂದು ಮನೆಗೆ ಕಷ್ಟ ಕೊಟ್ಟಿ ನಿನ್ನ ಮನೆಗೆ ದುಃಖ ಇಂದು ಬಂತು, ಕೇವಲ ಕ್ಷಣಿಕ ನಿನಗ ಸುಖ ಸಿಕ್ಕಿತ್ತು, ಇಂದು ಕಷ್ಟದೊಳಗೆ ಕಣ್ಣೀರಿನ ಕಡಲಿನೊಳಗೆ ಮುಳುಗಿದೆ. ಯಾವ ತಂದೆ ತಾಯಿಗಳಿಗೆ ಮೋಸ ಮಾಡ್ತಾರೆ ಆ ಮನೆಯೊಳಗೆ ಕಷ್ಟ ಬಂಧುಗಳೇ. ಅದಕ್ಕೆ ಯಾವ ಚಿಂತೆಯನ್ನು ಮಾಡಕೂಡದು. ನನ್ನ ನಮ್ಮ ಮನೆಯ ಒಂದು ಚಿಂತೆ ಇರಬೇಕು. ನಮ್ಮ ಮನೆಯ ಒಂದು ಚಿಂತೆಯೊಳಗ ಆ ಇನ್ನೊಬ್ಬರ ಸಂತೋಷದೊಳಗೆ ಬದುಕನ್ನ ಕಟ್ಟಿಕೊಂಡಾಗ ನಮ್ಮ ಜೀವನಕ್ಕೆ ಕಿಮ್ಮತ್ ಅಂತಕ್ಕಂಥದ್ದು ಬರುತ್ತದೆ ಬಂಧುಗಳೇ.